news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಶಿಡ್ಲಘಟ್ಟ ಬಿಗ್ ಬ್ರೇಕಿಂಗ್ ನ್ಯೂಸ್. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜಯಭೇರಿ ಬಾರಿಸಿದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರ ಪರವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರಾದ ಶಾಸಕರಾದ ಮೇಲೂರಿನ B.N. ರವಿಕುಮಾರ್ ರವರು ಸುದ್ದಿಗೋಷ್ಠಿಯನ್ನು ನಡೆಸಿದ ಸುದ್ದಿ news Karnataka 1ರಲ್ಲಿ ವೀಕ್ಷಿಸಿ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜಯಭೇರಿ ಬಾರಿಸಿದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು. ರಾಜ್ಯದಲ್ಲಿ ಜೆಡಿಎಸ್ ಎಲ್ಲಿದೆ ಎಂದ ಸಿಎಂ ಸಿದ್ದರಾಮಯ್ಯರಿಗೆ ಉತ್ತರವನ್ನ ನೀಡಿದ ಶಾಸಕ B.N. ರವಿಕುಮಾರ್. ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿಯಾಗಿ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿದ್ದು ಎಂ ಮಲ್ಲೇಶ್ ಬಾಬುರವರು ಜಯಭೇರಿಯನ್ನ ಬಾರಿಸಿದ್ದಾರೆ. ಹಾಗೂ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅಭೂತಪೂರ್ವ ಮತಗಳ ದಾಖಲೆಯೊಂದಿಗೆ ಮಣ್ಣಿನ ಮಗ, ಬಡವರ ಬಂಧು, ರೈತರ ಆಶಾಕಿರಣ ನಮ್ಮ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿರವರು ಜಯಭೇರಿಯನ್ನ ಬಾರಿಸಿ ಪ್ರಚಂಡ ಗೆಲುವನ್ನ ಸಾಧಿಸಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗಲಾದರೂ ಜೆಡಿಎಸ್ ಪಕ್ಷ ರಾಜ್ಯದಲ್ಲಿ ಇದೆ ಎಂಬುದು ಈಗ ಅರ್ಥವಾಗಿರಬೇಕು ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು, ಶಾಸಕರು ಆಗಿರುವಂತಹ ಮೇಲೂರಿನ B.N. ರವಿಕುಮಾರ್ ಅವರು ಎಚ್ಚರಿಸಿದರು. ಅವರು ಶಿಡ್ಲಘಟ್ಟ ಶಾಸಕರಾದ ಮೇಲೂರಿನ B.N. ರವಿಕುಮಾರ್ ಅವರ ಗೃಹ ಕಚೇರಿಯಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರು ಮಾತನಾಡುತ್ತಾ, ರಾಜ್ಯದ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯನವರು ಪದೇ ಪದೇ ಲೋಕಸಭಾ ಚುನಾವಣೆ ಸಂದರ್ಭ ಹಾಗೂ ಇನ್ನಿತರೆ ಕಾರ್ಯಕ್ರಮಗಳಲ್ಲಿ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಎಲ್ಲಿದೆ, ಮುಳುಗಿ ಹೋಗಿದೆ ಎಂಬ ಮಾತುಗಳನ್ನು ಹಾಡುತ್ತಾ ಗೌರವಾನ್ವಿತ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡ ಅಪ್ಪಾಜಿರವರನ್ನ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಣ್ಣ ಸೇರಿದಂತೆ ರಾಜ್ಯದ ಜೆಡಿಎಸ್ ಪಕ್ಷದ ಮುಖಂಡರುಗಳನ್ನ ಹಾಗೂ ಕಾರ್ಯಕರ್ತರನ್ನ ಅವಮಾನಿಸಿದ್ದಾರೆ. ರಾಜ್ಯದಲ್ಲಿ ಐದು ಭಾಗ್ಯಗಳನ್ನ ನೀಡಿ ತಮ್ಮ ನೇತೃತ್ವದ ಸರ್ಕಾರವನ್ನ ಪಡೆದಿರುವ ಸೀಟುಗಳೆಷ್ಟು? ಬಿಜೆಪಿ ಪಕ್ಷದ ಜೊತೆ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ ನಮ್ಮ ಜೆಡಿಎಸ್ ಪಕ್ಷ ಮೈತ್ರಿಯಾದ ಕಾರಣ ಎನ್ಡಿಎಗೆ ಎಷ್ಟು ಸೀಟುಗಳು ಬಂದಿವೆ ಎಂಬುದನ್ನು ಮನವರಿಕೆಯನ್ನ ಮಾಡಿಕೊಳ್ಳಬೇಕಾಗಿದೆ. ಸಿದ್ದರಾಮಣ್ಣನವರು ನಿಮ್ಮ ಭಾಗ್ಯಗಳಿಗೆ ತಂದ ಜಯ ಎಲ್ಲಿದೆ ಎಂದು ಮಾತನಾಡುತ್ತಾ,
ಕಾಂಗ್ರೆಸ್ ಪಕ್ಷ MLAಗಳು 136 ಜನ ಗೆದ್ದಿದ್ದಾರೆ. ಆ 136 ಜನ ಗೆಲ್ಲಕ್ಕೆ ಕಾರಣ 2023 ವಿಧಾನಸಭೆ ಚುನಾವಣೆಯಲ್ಲಿ ಏನು ಹಿಂದೆ ನಮ್ಮ ರಾಜ್ಯದಲ್ಲಿ 3.5 ವರ್ಷ ಆಡಳಿತ ನಡೆಸಿದಂಥ ಭಾರತೀಯ ಜನತಾ ಪಕ್ಷದವರು ಒಂದು ಎಡವಟ್ಟಿನಿಂದ, ಅವರ ಒಂದು ತಪ್ಪು ನಿರ್ಧಾರದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅವರು ಗ್ಯಾರಂಟಿಗಳಿಂದ ಈ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರೋದಲ್ಲ. ಇವತ್ತು ಅದೇ ರೀತಿ ರಾಷ್ಟ್ರದ ನಾಯಕರು ಈಗ ರಾಹುಲ್ ಗಾಂಧಿ ಅವರು ಗ್ಯಾರಂಟಿಗಳನ್ನ ಪ್ರಚಾರ ಮಾಡಿದ್ರು, ಘೋಷಣೆಗಳು ಮಾಡಿದ್ರು. ಅವ್ರು ಮಾತಾಡಿದ್ದು ನೀವೆಲ್ಲ ಗಮನಿಸಿರ್ತೀರಿ. ಪ್ರತಿ ತಿಂಗಳು 1ನೇ ತಾರೀಕು ಟಕ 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 8,500 ನಿಮಗೆ ಅಕೌಂಟ್ಗೆ ಹಾಕ್ತೀರ ಅಂತ. ಒಬ್ಬ ಮಹಿಳೆಗೆ 8,500 ಅಂದ್ರೆ ಈ ದೇಶದಲ್ಲಿ ಎಷ್ಟು ಲಕ್ಷ ಕೋಟಿ ಅವರು ಆ ಮಹಿಳೆಯರು ಕೊಡ್ಬೇಕು, ಆ ಹಣ ಎಲ್ಲಿಂದ ನಾವು ತರ್ತೀರ ಅನ್ನೋದೊಂದು ಜ್ಞಾನಪಾನ ಇಲ್ದಿರ ಅವರು ನಮ್ಮ ದೇಶದ ಇವತ್ತು ಬಡ್ಜೆಟ್ ಇರ್ತಕ್ಕಂಥದ್ದು 45 ಲಕ್ಷ ಕೋಟಿ, ಅವ್ರು ಘೋಷಣೆ ಮಾಡಿರ್ತಕ್ಕಂಥದ್ದು 60 ಲಕ್ಷ ಕೋಟಿ. ಅಂದ್ರೆ ಇವತ್ತು ನಮ್ಮ ಇಡೀ ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿರ್ತಕ್ಕಂಥ ಭಾರತ ದೇಶವನ್ನ ಇವತ್ತು ಮುಂದೆ ಏನಿವತ್ತು ಹೊರ ರಾಷ್ಟ್ರಗಳು ಇವತ್ತು ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಆ ಮಟ್ಟಕ್ಕೆ ತಗೊಂಡು ಹೋಗುವಂತ ನಿಟ್ಟಿನಲ್ಲಿ ಇವತ್ತು ಅವ್ರು ಘೋಷಣೆಗಳು ಮಾಡಿದ್ರು. ಆದ್ರೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ದೇಶಗಳು ಇವತ್ತು ನಮ್ಮ ಭಾರತ ದೇಶದ ಮೇಲೆ ಒಂದು ಕಣ್ಣಿದೆ. ಏನೇ ಮಾಡಿ ಭಾರತ ದೇಶ ಇದು ಹಿಂದೂ ರಾಷ್ಟ್ರ, ಈ ರಾಷ್ಟ್ರವನ್ನ ನಾವು ನಿರ್ನಾಮ ಮಾಡ್ಬೇಕನ್ನೋಂಥದ್ದು ಇವತ್ತು ಚೈನಾ ಆಗ್ಬೋದು, ಪಾಕಿಸ್ತಾನ ಆಗ್ಬೋದು, ಎಲ್ಲಾ ರಾಷ್ಟ್ರಗಳು ಇವತ್ತು ನಮ್ಮ ಮೇಲೆ ಅವರು ವಿರುದ್ಧವಾಗಿದ್ದಾರೆ. ಇದಕ್ಕೆಲ್ಲ ಸಮರ್ಥವಾಗಿರ್ತಕ್ಕಂಥ ನಾಯಕತ್ವ ನರೇಂದ್ರ ಮೋದಿಜಿಯವರು. ಈ ಹಿಂದೂ ರಾಷ್ಟ್ರವನ್ನು ಉಳಿಸ್ಬೇಕಾದ್ರೆ ಅವರು ಈ ಬಾರಿನೂ ಪ್ರಧಾನಮಂತ್ರಿ ಆಗ್ಬೇಕು, ಇನ್ನೊಂದು ಬಾರಿನೂ ಪ್ರಧಾನಮಂತ್ರಿ ಆಗ್ಬೇಕಂತ ನನ್ನ ಒಂದು ಅಭಿಪ್ರಾಯ. ಅದೇ ರೀತಿ ಇವತ್ತು ಅವರ ಒಂದು ಆಶೀರ್ವಾದ ಸಹ ಕರ್ನಾಟಕ ರಾಜ್ಯದಲ್ಲಿ ಇವತ್ತು JDS ಪಕ್ಷದ ಮೇಲಿದೆ. ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾಗ್ತಾರೆ. ಮುಂದೆ ಈ ರಾಜ್ಯದ ಅಭಿವೃದ್ಧಿ ಯಾವ ರೀತಿ ಇರ್ತದೆ ಅನ್ನೋದನ್ನ ಮುಂದೆ ಗೊತ್ತಾಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷದವರು ಒಂದು ವರ್ಷದಲ್ಲಿ 1,05,000 ಕೋಟಿ ಸಾಲ ಮಾಡಿದ್ದಾರೆ. ಇವತ್ತು ಪ್ರತಿ ಕುಟುಂಬದ ಮೇಲೆ 36,000 ಇವತ್ತು ಹೊರೆಯನ್ನು ಹೊರಿಸಿದ್ದಾರೆ. ಇವತ್ತು ಅವರು ಹಣವನ್ನು ಕ್ರೋಢೀಕರಿಸಿ ಜನರಿಗೆ ದುಡ್ಡು ಕೊಟ್ಟರೆ ಯಾರ್ದು ತಕರಾರಿಲ್ಲ. ಇವತ್ತು ಸಾಲ ಮಾಡಿ ಕೊಡ್ತಕ್ಕಂಥದ್ದು ಇವತ್ತು ಎಲ್ಲರ ಮೇಲೆ ಇವತ್ತು ಸಾಲ ಹೊರಿಸ್ತಾ ಇದ್ದಾರೆ. ಇದನ್ನ ನಾವು ಯೋಚನೆ ಮಾಡ್ಬೇಕಲ್ಲ.
ಈಗ
ನನಗೆ ಅಧಿಕಾರ ಕೊಟ್ಟು ಇಡೀ ರಾಜ್ಯದಲ್ಲಿ ಎಲ್ಲಾ JDS ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರೋದಕ್ಕೋಸ್ಕರ ಇವತ್ತು 19 ಸೀಟ್ ಗೆದ್ದಿರೋದು. ಇದನ್ನು ಸ್ವಲ್ಪ ಮಾಧ್ಯಮದವರು ತಾವು ಹೈಲೈಟ್ ಮಾಡಿದ್ದಾರೆ. 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ಅಧಿಕಾರಕ್ಕೆ ಆಸೆ ಪಡೆದಿರ, ದುಡ್ಡು ಆಸೆ ಪಡೆದಿರ ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಇಡೀ ಎಲ್ಲ ನಮ್ಮ ಮುಖಂಡರಿಗೂ ತಮಗೂ ಎಲ್ಲ ಗೊತ್ತಿರೋಂಥ ವಿಚಾರ. ನಮ್ಮ ಅಧಿಕಾರ ಅವಧಿಯಲ್ಲಿ ಶಾಸಕರು ಇರ್ತಕ್ಕಂಥ ಕೆಲಸ ಮಾಡ್ತಾರೆ ಸಿದ್ಧಾಂತ. ಈ ಒಂದು ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯರು ಗೆಲ್ಲಿಸ್ಬೇಕಾದ್ರೆ ಸುಮಾರು ವರ್ಷದಿಂದ ನಾವು ಪ್ರಾಮಾಣಿಕತೆಯಿಂದ ಇಂಥವನ್ನ ಅಭ್ಯರ್ಥಿ ಮಾಡ್ಬೇಕಂತೇಳಿ ದೇವೇಗೌಡರನ್ನ ಕುಮಾರಸ್ವಾಮಿ ಮನವೊಲಿಸಿ ಇವತ್ತು ಅಭ್ಯರ್ಥಿ ಮಾಡಿ ಇವತ್ತು ಕಾಂಗ್ರೆಸ್ ವಿರುದ್ಧವಾಗಿ ಗೆಲ್ಲಿಸಿರ್ತಾರೆ.
ಅವರು ವಚನಗಾರರಾಗ್ಬಿಟ್ಟವ್ರು. ಕಮಲ ನೀರಲ್ಲಿದ್ದರೆ ಚಂದ, ಕೈ ಅಧಿಕಾರದಲ್ಲಿದ್ರೆ ಚಂದ, ತೆನೆ ಹೊಲದಲ್ಲಿದ್ರೆ ಚಂದ ಅಂತ. ಈಗ ನಾವು ಮಾತಾಡ್ತೀವಿ, ಕಮಲ ದೇವ್ರ ಪಾದದಲ್ಲಿದ್ರೆ ಚಂದ, ತೆನೆ ಕಣದಲ್ಲಿದ್ರೆ ಚಂದ. ತೆನೆ ಒಡೆದ ಮೇಲೆನೆ ಮನುಷ್ಯನ ಊಟ ಆಹಾರ ಸಿಕ್ಕೋದು. ಕೈ ಅಧಿಕಾರದಲ್ಲಿದ್ರೆ ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿ ನಿಗಮದ ಏನಾಗೈತೆ ಅಂದ್ರೆ 87 ಕೋಟಿ ಹಗರಣ, ಡೂಪ್ಲಿಕೇಟ್ ಸೈನ್ ಮಾಡಿ ಲೂಟಿ ಮಾಡಕ್ ಚಂದ.
187 ಕೋಟಿ.
ಕೈ ಅಧಿಕಾರದಲ್ಲಿದ್ರೆ ಡೂಪ್ಲಿಕೇಟ್ ಸೈನ್ ಮಾಡಿ ಲೂಟಿ ಮಾಡಕ್ ಚಂದ. ನಮ್ಮ ದೇಶದಲ್ಲಿ 77 ವರ್ಷ ಸ್ವತಂತ್ರ ಬಂದ ಮೇಲೆ 1952ರಿಂದ 2024 ತನಕ 57 ವರ್ಷ ಈ ದೇಶವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಕರ್ನಾಟಕ ರಾಜ್ಯದಲ್ಲಿ 52 ವರ್ಷ ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಇವತ್ತು ಯಾಕೆ ಇಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಮಾಧ್ಯಮಗಳ ಮುಂದೆ ಅಂದ್ರೆ, ಇವತ್ತು ನಮ್ಮ ಶಕ್ತಿ ದೇವೇಗೌಡರು, ಕುಮಾರಸ್ವಾಮಿಗಳು. ಇವತ್ತು ಕೇಂದ್ರದಲ್ಲಿ ಫಲಿತಾಂಶ ಬಂದಾಗ ಇವತ್ತು ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಯಾವ ರೀತಿ ಬೇಕಾದರೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಾವು ಅನುದಾನ ತರ್ತಕ್ಕಂಥ ಅವಕಾಶ ನಮಗೈತೆ. ಯಾವುದೇ ಕಾರಣಕ್ಕೂ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ರೈತರ ಪರವಾಗಿ ಮೊದಲನೇ ಕೆಲಸ ಮಾಡ್ತೀರಿ, ನೀರಾವರಿ ಬಗ್ಗೆ ಮಾಡ್ತೀರಿ. ವಿಶೇಷವಾಗಿ ಇವತ್ತು ಏನು ಜನಸಾಮಾನ್ಯರು ಇವತ್ತು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸುಧಾರಣೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಬಯಲುಸೀಮೆಗೆ ಒಳಪಟ್ಟಿರ್ತಕ್ಕಂಥ ಕ್ಷೇತ್ರಗಳಾಗಿರೋದ್ರಿಂದ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ಈ 4 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಸ್ಕಳಿಸಿದಂಥ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳನ್ನ ನಾವು ಮನವೊಲಿಸಿ ಈ ಒಂದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀರಾ ಅಂತೇಳಿ ಚಿಕ್ಕಬಳ್ಳಾಪುರ ನರೇಂದ್ರ ಮೋದಿಜಿಯವರ ಒಂದು ಸಭೆಯಲ್ಲಿ ಅವರು ಈ ಒಂದು ಕ್ಷೇತ್ರಕ್ಕೆ ಒಂದು ಮಾತನ್ನು ಕೊಟ್ಟಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಬಯಲುಸೀಮೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರುಗಳು ಮತ್ತು ಮುಖ್ಯವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯದ ರೈತರ ಕಣ್ಮಣಿ ಕುಮಾರಣ್ಣವರು ಇವತ್ತು ಮಂಡ್ಯ ಕ್ಷೇತ್ರದಿಂದ ಸುಮಾರು 2 ಲಕ್ಷ ಮತಗಳ ಅಂತರದಲ್ಲಿ ಹೆಚ್ಚಿನ ಮತಗಳಲ್ಲಿ ಗೆದ್ದಿದ್ದಾರೆ. ಅವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯವಾಗಿ ಇವತ್ತೇನು ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳು, ಇವತ್ತು ಕಾವೇರಿ ನೀರಾವರಿ ಯೋಜನೆಗಳಿರ್ಬೋದು, ನಮ್ಮ ಕುಮಾರಣ್ಣವ್ರ ಕೇಂದ್ರದಲ್ಲಿ ಕೇಂದ್ರದ ಸಚಿವರು ಆಗ್ತಾರೆ. ನಾವು ನಮ್ಮ ಕುಮಾರಣ್ಣವರು, ನಮ್ಮ ದೇವೇಗೌಡರು, ಎಲ್ಲ ಸದಸ್ಯರುಗಳು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಒಂದು ಬಯಲುಸೀಮೆಯಲ್ಲಿ ಏನಿರ್ತಕ್ಕಂಥ ನಮಗೆ ಸ್ವತಂತ್ರ ಬಂದಾಗಿಂದ ಈ ಒಂದು ಬಯಲುಸೀಮೆಗೆ ಯಾವುದೇ ಒಂದು ನದಿ ಮೂಲ ಇಲ್ದಿರೋದ್ರಿಂದ ಈ ಒಂದು ಬಯಲುಸೀಮೆ ಪ್ರದೇಶಕ್ಕೆ ಶಾಶ್ವತವಾಗಿ ನೀರ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀರಂತ ಇವತ್ತು ಮಾಧ್ಯಮಗಳ ಮುಖೇನ ಈ ಒಂದು ಬಯಲುಸೀಮೆ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ, ಎಲ್ಲ ಜನಸಾಮಾನ್ಯರಿಗೂ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ. ಆ ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಒಂದು ವರ್ಷದ ಸಾಧನೆ ಈ ರಾಜ್ಯದಲ್ಲಿ JDS ಪಕ್ಷವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತೇಳಿ ಹೊರಟಂತ ಒಂದು ಸಾಧನೆ ಬಿಟ್ಟರೆ ಈ ರಾಜ್ಯದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗ್ಬೋದು, ರೈತರ ಪರವಾದ ಕೆಲಸಗಳಾಗ್ಬೋದು, ಇವತ್ತು ಬಡವ ವಿದ್ಯಾರ್ಥಿಗಳ ಪರವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಿಲ್ಲ. ಅವರು ಬರೇ ನಾವು ಗ್ಯಾರಂಟಿ, ಗ್ಯಾರಂಟಿಗಳು, ಗ್ಯಾರಂಟಿ ಅಂತೇಳಿ ಪ್ರಚಾರ ಮಾಡ್ತಾ ಇದ್ರು. ಈ ಗ್ಯಾರಂಟಿಗಳು ಇವತ್ತು ಈ ರಾಜ್ಯದ ಸ್ವಾಭಿಮಾನ ಮತದಾರರು ಈ ಒಂದು ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಾದರೂ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಗಮನವನ್ನು ಕೊಡಬೇಕು. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಎಲ್ಲಿದೆ JDS ಪಕ್ಷ ಅಂತ. ನಾವೊಂದು ಮೊದಲನೇದಾಗಿ ಒಂದು ಶಿಡ್ಲಘಟ್ಟ ನಮ್ಮ ಅಂಜನಾದ್ರಿ ಕಾಂಪ್ಲೆಕ್ಸ್ ಅಲ್ಲಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮುಂದೆ ನಾವು ತೋರಿಸ್ತೀವಿ JDS ಪಕ್ಷ ಅಂತ. ಏನ್ ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಒಂದು ಸೂಚನೆಯನ್ನು ಕೊಟ್ಟಿದ್ರು, ಸಿದ್ದರಾಮಯ್ಯನವರಿಗೆ ಗರ್ವಭಂಗ ಮಾಡಬೇಕು JDS ಪಕ್ಷದ ಮುಖಂಡರು ಕಾರ್ಯಕರ್ತರಂತ. ಆ ಒಂದು ಸೂಚನೆಯನ್ನು ನಾವು ಪಾಲನೆ ಮಾಡಿದ್ದೀರಿ. ಇವತ್ತು JDS ಪಕ್ಷ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ನಾವು ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನಿಲ್ಲಿಸಿ ಇವತ್ತು ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಮತ್ತು JDS ಪಕ್ಷದ ಮುಖಂಡರು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಿ ಇವತ್ತು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನ ಗೆಲ್ಲಿಸಿರತಕ್ಕಂಥದ್ದು ಒಂದು ಇತಿಹಾಸ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಮೊನ್ನೆ ನಡೆದಂಥ ಏನ್ ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇಲ್ಮನೆಗೆ ವಿಧಾನ ಪರಿಷತ್ ಸದಸ್ಯರು 11 ಜನ ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಒಬ್ಬರನ್ನ ಆಯ್ಕೆ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಏನ್ ನಮ್ಮ ಜವರಾಯೇಗೌಡರು ಆ ಒಂದು ಕ್ಷೇತ್ರದಲ್ಲಿ 4 ಬಾರಿ ಸೋತಿದ್ರು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ಅಂತ ಪ್ರಾಮಾಣಿಕದ ಒಬ್ಬ ಕಾರ್ಯಕರ್ತನಿಗೆ ಇವತ್ತು ನಮ್ಮ ಕುಮಾರಣ್ಣವರು ಅವರು ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ JDS ಪಕ್ಷ ಮುಂದೆ ಈ ರಾಜ್ಯದಲ್ಲಿ, ಈ ರಾಜ್ಯದ ರೈತರ ಪರವಾಗಿ, ಈ ರಾಜ್ಯದ ನೀರಾವರಿ ಪರವಾಗಿ, ವಿಶೇಷವಾಗಿ ಇವತ್ತು ಈ ರಾಜ್ಯದಲ್ಲಿ ಶಿಕ್ಷಣವಾಗಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳಿದ್ದಾವೆ. ಇವೆಲ್ಲ ಮುಂದೆ ಸರಿಪಡಿಸ್ತಕ್ಕಂಥ ಕೆಲಸ ಇವತ್ತು JDS ಪಕ್ಷದ ನಮ್ಮ ನಾಯಕ ಕುಮಾರಣ್ಣವರು ಮಾಡ್ತಾರೆ. ಜೊತೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಇರ್ತಾರೆ. ಅವರು ಸಹ ನಾವು ಈ ರಾಜ್ಯಕ್ಕೆ ಅವಶ್ಯಕತೆ ಇರತಕ್ಕಂಥದ್ದು, ನಾವು ಎಲ್ಲ ರೀತಿಯ ಯೋಜನೆಗಳನ್ನ ತರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ. ವಿಶೇಷವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ಏನು ಈ ಒಂದು ಚುನಾವಣೆಯಲ್ಲಿ ನಮ್ಮ JDS ಪಕ್ಷಕ್ಕೆ ತಾವು ಏನು ಆಶೀರ್ವಾದ ಮಾಡಿ ಸುಮಾರು 81,650 ಮತಗಳನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮತದಾರ ತಂದೆ ತಾಯಿಗಳಿಗೂ ಮತ್ತು ನನ್ನ ಅಣ್ಣ ತಮ್ಮಂದಿರಿಗೂ, ಸ್ನೇಹಿತರಿಗೂ, ಮುಖ್ಯವಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ನಮ್ಮ ಗೌರವವನ್ನು ಕಾಪಾಡಿದ್ದಾರೆ. ಪಕ್ಷದ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮುಖ್ಯವಾಗಿ ಏನಿವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಇತಿಹಾಸ ನೋಡಿದಾಗ
ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಬಂಕ್ ಮುನಿಯಪ್ಪ, ಹಜಗೂರು ರಾಮಣ್ಣ, ಜೆಡಿಎಸ್ ಅಧ್ಯಕ್ಷ Venkateshappa, Shivanna, Melur Manjunath, RA Umesh, JV Sadashiva, Nagamangala Srinivasagowda, military Raghu, Chowdasandra Gajendra ಹಾಗೂ ಇನ್ನೂ ಹಲವಾರು ಜೆಡಿಎಸ್ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. News Karnataka 1 ವರದಿ, ಚಿಕ್ಕಬಳ್ಳಾಪುರ ಜಿಲ್ಲಾ ವರದಿಗಾರ ಜೆ ವೆಂಕಟಾಪುರ, ಎಂಆರ್ ನಾಗರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.